ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನವರಾತ್ರಿಯ ವಿಶೇಷತೆಗಳಲ್ಲಿ ಮೊದಲನೇದಾಗಿ ನಾವು ನವರಾತ್ರಿಯಲ್ಲಿ ಒಂಬತ್ತು ದಿನಗಳ ಕಾಲ ಯಾವ ಯಾವ ಪೂಜೆಯನ್ನು ಮಾಡಬೇಕು ಅದರ ಬಗ್ಗೆ ಇನ್ನು ತಿಳಿತಾ ಹೋಗೋಣಂತೆ. ಮೊದಲನೇದಾಗಿ ನವರಾತ್ರಿ ದಿನ ಅಂದರೆ ಪಾಡ್ಯದಿಂದ ಶುರು ಮಾಡಿ ಒಂಬತ್ತು ದಿನಗಳ ಕಾಲ ವೆಂಕಟೇಶ ದೇವರ ಆರಾಧನೆಯನ್ನು ಮಾಡ್ತೀವಿ. ವೆಂಕಟೇಶ ದೇವರ ಪಾರಾಯಣವನ್ನು ಮಾಡೋದು, ಶ್ರೀನಿವಾಸ ಕಲ್ಯಾಣವನ್ನು ಹೇಳ್ಕೊಳ್ಳೋದು, ವೆಂಕಟೇಶ ಪಾರಿಜಾತವನ್ನು ಹೇಳೋದು, ಹೀಗೆ ವೆಂಕಟೇಶ ದೇವರ ಒಂದು ಆರಾಧನೆಯನ್ನು ಮಾಡ್ತೀವಿ. ಹೇಗೆ ನಾವು ಆರಾಧನೆಯನ್ನು ಮಾಡ್ತೀವಿ ಅಂತಂದರೆ, ವೆಂಕಟೇಶ ದೇವರ ಫೋಟೋವನ್ನು ಇಟ್ಕೊಂಡು, ಶ್ರೀನಿವಾಸ ದೇವರು ಪದ್ಮಾವತಿ ಇಬ್ಬರೂ ಇರಬೇಕು. ಕಲ್ಯಾಣ ಫೋಟೋ ಇದ್ದರೆ ಇನ್ನೂ ಒಳ್ಳೆಯದೇನೆ, ಇಲ್ಲ ಅಂತಂದರೆ ಪರವಾಗಿಲ್ಲ. ಶ್ರೀನಿವಾಸ ದೇವರು ಪದ್ಮಾವತಿ ಇರುವಂತಹ ಫೋಟೋವನ್ನು ಇಟ್ಕೊಂಡು ಒಂದು ಮಣೆ ಮೇಲಾದರೂ ಇಟ್ಕೋಬೋದು, ಇಲ್ಲಾಂದರೆ ನೀವು ಮಳೆಗೆ ಮೇಲ್ಗಡೆ ನೇತು ಹಾಕಿ ಅಲ್ಲಾದರೂ ಪೂಜೆಯನ್ನು ಮಾಡ್ಕೊತೀವಿ. ಕೆಲವೊಬ್ಬರಿಗೆ ಸ್ಥಳದ ಅವಕಾಶ ಇರೋದಿಲ್ಲ, ಅಂಥವ್ರಿಗೆ ನಾನು ಹೇಳ್ತಾ ಇದ್ದೀನಿ. ಇಲ್ಲ ನಮಗೆ ಜಾಗ ಇದೆ, ಅನುಕೂಲ ಇದೆ ಅನ್ನೋರು ಒಂದು ಮಣೆ ರಂಗೋಲಿ ಹಾಕಿಬಿಟ್ಟು ಒಂದು ಮಣೆ ಹಾಕಿಬಿಟ್ಟು ಮಣೆ ಮೇಲೆ ಶ್ರೀನಿವಾಸ ದೇವರ ಪದ್ಮಾವತಿಯ ಫೋಟೋವನ್ನು ಇಟ್ಬಿಟ್ಟು ದೀಪಗಳನ್ನು ಹಚ್ಚಿಟ್ಟು ನೀವು ಪಾಡ್ಯದಿಂದ ಪೂಜೆಯನ್ನು ಶುರು ಮಾಡ್ಕೋಬೇಕು. ಗೆಜ್ಜೆ ವಸ್ತ್ರ ಏರಿಸಿ, ಹೂವು ಏರಿಸಿ, ತುಪ್ಪದ ದೀಪಗಳನ್ನು ಹಚ್ಚಿಟ್ಟು ರಂಗೋಲಿಗಳನ್ನು ಹಾಕ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಳೋದು. ಶ್ರೀನಿವಾಸ ದೇವರ ಅಷ್ಟೋತ್ತರವನ್ನು ಹೇಳ್ಕೊಂಡು ಪುಷ್ಪಾರ್ಚನೆಯನ್ನು ಸಹ ಮಾಡ್ಬೋದು. ಆಮೇಲೆ ಸ್ತುತಿರತ್ನಮಾಲವನ್ನು ದಿನನಿತ್ಯ ಹೇಳೋದು, ಶ್ರೀನಿವಾಸ ಕಲ್ಯಾಣವನ್ನು ಹೇಳ್ಕೋಬೇಕು. ಹಾಗೆಯೇ ಸ್ತುತಿರತ್ನಮಾಲವನ್ನು ಹೇಳ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಬೆಳಗ್ಗೆ ಆಗದೇ ಇದ್ದರೆ ಅಟ್ಲೀಸ್ಟ್ ಸಾಯಂಕಾಲನಾದರೂ ದೀಪವನ್ನು ಹಚ್ಚಿಟ್ಟು ನೀವು ಪಾರಾಯಣವನ್ನು ಮಾಡ್ಬೋದು. ಯಾಕೆ ಇವಾಗ ನಾವು ಶ್ರೀನಿವಾಸ ದೇವರ ಉತ್ಸವವನ್ನು ಮಾಡ್ತಾರೆ ತಿರುಪತಿಯಲ್ಲಿ, ಯಾಕೆ ನಾವು ಆರಾಧನೆಯನ್ನು ಮಾಡಬೇಕು ಅಂತಂದರೆ, ಶ್ರೀನಿವಾಸ ದೇವರು ಪದ್ಮಾವತಿಯ ವಿವಾಹ ಆಗಿದ್ದು ವೈಶಾಖ ಶುದ್ಧ ದಶಮಿ ದಿವಸ. ವೈಶಾಖ ಮಾಸದಲ್ಲಿ ವಿವಾಹ ಆದಮೇಲೆ ಆರು ತಿಂಗಳು ಬೆಟ್ಟವನ್ನು ಏರಬಾರ್ದು ಅಂತ ಹೇಳ್ತಾರೆ. ಅಂದರೆ ಯಾರೇ ವಿವಾಹ ಆದ್ರೂ ಆರು ತಿಂಗಳ ಕಾಲ ಬೆಟ್ಟವನ್ನು ಹತ್ತಬಾರ್ದು ದಂಪತಿಗಳು ಅಂತ ಹೇಳ್ತಾರೆ. ಹಾಗಾಗಿ ಶ್ರೀನಿವಾಸ ದೇವರು ಬೆಟ್ಟವನ್ನು ಹತ್ತಿರೋದಿಲ್ಲ. ಈಗ ಅಂದರೆ ನವರಾತ್ರಿಯಲ್ಲಿ ಪಾಡ್ಯದಿಂದ ಬ್ರಹ್ಮೋತ್ಸವಗಳು ನಡೀತವೆ. ಯಾಕೆ ಅಂದರೆ ಸ್ವತಃ ಬ್ರಹ್ಮದೇವರೇನೆ ರಥದಲ್ಲಿ ಶ್ರೀನಿವಾಸ ದೇವರು ಪದ್ಮಾವತಿಯನ್ನು ಕೂಡಿಸ್ಕೊಂಡು ಮೇಲೆ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ. ಅಲ್ಲಿ ವಾಸವಾಗ್ತಾನೆ ಶ್ರೀನಿವಾಸ ದೇವರು. ಹಾಗಾಗಿ ಈ ಒಂದು ಉತ್ಸವವನ್ನು ಬ್ರಹ್ಮೋತ್ಸವ ಅಂತ ಕರೀತಾರೆ. ಬ್ರಹ್ಮದೇವರು ಮಾಡಿಸಿರ್ತಕ್ಕಂಥ ಉತ್ಸವ ಇದು. ಆಮೇಲೆ ನೀವು ಹಣ್ಣು ಕಾಯಿ ಏನಾದರೂ ಸಿಹಿಯನ್ನು ಮಾಡಿ ನೈವೇದ್ಯ ಮಾಡೋದು, ದಿನನಿತ್ಯ ಆರತಿಯನ್ನು ಮಾಡೋದು, ಇದಿಷ್ಟು ಪಾರಾಯಣವನ್ನು ಮಾಡ್ಕೊಳ್ಳೋದು, ಹೀಗೆ ಮಾಡ್ತಾ ಇರೋದು ಒಂಬತ್ತು ದಿನಗಳ ಕಾಲ. ಅಂದರೆ ನೆಕ್ಸ್ಟ್ ಡೇ ಏನು ಮಾಡ್ತೀರಲ್ವ, ಆವಾಗ ನೀವು ಬೇರೆ ದೀಪಗಳನ್ನು ಹಚ್ಚಿಟ್ಟು ಹೂವೆಲ್ಲ ತೆಗೆದುಬಿಡಬೇಕು, ಬಾಡಿರೋ ಹೂವೆಲ್ಲ ತೆಗೆದುಬಿಟ್ಟು ಗೆಜ್ಜೆ ವಸ್ತ್ರ ಮಾತ್ರ ಹಾಗೇ ಇರಬೇಕು. ಮತ್ತು ಅದ್ರ ಮೇಲೆ ಗೆಜ್ಜೆ ವಸ್ತ್ರವನ್ನು ಏರಿಸೋದು, ಮತ್ತು ಪೂಜೆ ಮಾಡ್ಕೊಳ್ಳೋದು, ಮತ್ತು ನೀವು ಅಷ್ಟೋತ್ತರ ಅದೆಲ್ಲ ಹೇಳ್ಕೊಳ್ಳೋಗಿದ್ರೆ ಹೇಳ್ಕೊಬೋದು. ನೈವೇದ್ಯ, ಆರತಿ ಈ ಥರ ಪ್ರತಿನಿತ್ಯ ಮಾಡ್ತಾ ಹೋಗೋದು. ಒಂಬತ್ತು ದಿನಗಳ ಕಾಲ ಗೆಜ್ಜೆ ವಸ್ತ್ರ ಮಾತ್ರ ತೆಗೆಯೋದಿಲ್ಲ. ಇದು ನಲವತ್ತೆಂಟು ದಿನಗಳು ಮಾಡಿದ್ರಂತೂ ತುಂಬ ಒಳ್ಳೆಯ ಫಲ ಇದೆ. ಶ್ರೀನಿವಾಸ ದೇವರ ಈ ಥರ ಸೇವೆ ಮಾಡಿಬಿಟ್ಟು ಸ್ತುತಿರತ್ನ ಮಾಲವನ್ನು ಹೇಳ್ಕೊಂಡ್ರೆ ಆಗದೇ ಇರೋ ಕಾರ್ಯಗಳು, ನಿಂತು ಹೋಗಿರೋ ಕಾರ್ಯಗಳೆಲ್ಲ ಆಗ್ತವೆ ಅಂತ ಹೇಳ್ತಾರೆ. ಹಾಗಾಗಿ ಈಗ ಒಂಬತ್ತು ದಿನಗಳು ಮಾಡೋರು ಮಾಡ್ತಾರೆ. ಅಂದರೆ ದಿನನಿತ್ಯ ಫೋಟೋ ಒರೆಸೋ ಅವಶ್ಯಕತೆ ಇರೋದಿಲ್ಲ. ಒಂದು ದಿವಸ ಪಾಡ್ಯ ದಿನ ನೀವು ಫೋಟೋ ಒರೆಸ್ಬಿಟ್ಟು ಮಣೆ ಮೇಲೆ ಇಟ್ಬಿಟ್ಟು ನೀವು ಪೂಜೆಯನ್ನು ಶುರು ಮಾಡ್ತೀರಲ್ವ, ಹೂವು ಅಷ್ಟೇ ತೆಗಿಬೇಕು. ಬಾಡಿರೋ ಹೂವು ಯಾವತ್ತೂ ದೇವರ ತಲೆ ಮೇಲೆ ಇರಬಾರ್ದು. ಅದಕ್ಕೋಸ್ಕರ ಹೂವು ಅಷ್ಟೇ ತೆಗೆಯೋದು, ಮತ್ತು ಗೆಜ್ಜೆ ವಸ್ತ್ರ ಏರ್ಸಿರೋ ಗೆಜ್ಜೆ ವಸ್ತ್ರದ ಮೇಲೆ ಏರ್ಸೋದು. ನೀವು ಹದಿನೆಂಟು ಪ್ಲಸ್ ಎರಡು ಏರಿಸ್ತೀರೋ, ಹದಿನಾರು ಪ್ಲಸ್ ಎರಡು ಏರಿಸ್ತೀರೋ, ಅಥವಾ ಇಪ್ಪತ್ನಾಲ್ಕು ಏರಿಸಿದ್ರು ಶ್ರೇಷ್ಠ ಅಂತ ಹೇಳ್ತೀನಿ. ಏರ್ಸೋದು ಮತ್ತು ಪೂಜೆ ಮಾಡ್ಕೊಳ್ಳೋದು, ಶ್ರೀನಿವಾಸ ಕಲ್ಯಾಣವನ್ನು ಹೇಳ್ಕೊಳ್ಳೋದು, ಸ್ತುತಿರತ್ನಮಾಲವನ್ನು ಹೇಳ್ಕೊಳ್ಳೋದು, ಹೀಗೆ ವೆಂಕಟೇಶ ದೇವರ ಆರಾಧನೆಯನ್ನು ಈ ಒಂಬತ್ತು ದಿನಗಳ ಕಾಲ ವಿಶೇಷವಾಗಿ ಮಾಡ್ತಾರೆ. ಕೆಲವೊಬ್ಬರು ಏಳು ದಿನ, ಕೆಲವೊಬ್ಬರು ಮೂರು ದಿನ, ಐದು ದಿನ ಈ ಥರನೂ ಆಚರಣೆಯನ್ನು ಮಾಡ್ತಾರೆ. ಹೇಗಾದರೂ ಮಾಡ್ಬೋದು, ನಿಮ್ಮ ಅನುಕೂಲ. ಒಂಬತ್ತು ದಿನನಾದರೂ ಮಾಡ್ಬೋದು, ಇಲ್ಲ ಏಳು ದಿನ, ಐದು ದಿನ, ಮೂರು ದಿನ ಈ ಥರನೂ ಸೇವೆಯನ್ನು ಮಾಡ್ಕೋಬೋದು. ಇನ್ನು ಈ ನವರಾತ್ರಿಯನ್ನು ಶರನ್ನವರಾತ್ರಿ ಅಂತಲೂ ಕರೀತಾರೆ. ತುಂಬ ಹೆಸರುಗಳಿಂದ ಕರೀತಾರೆ, ತುಂಬ ಪೂಜೆಗಳನ್ನು ಮಾಡ್ತಾರೆ ಈ ಒಂಬತ್ತು ದಿನಗಳ ಕಾಲ. ಬೇರೆ ಬೇರೆ ಪ್ರಾಂತ್ಯದಲ್ಲಿ ದೇವಿಯ ಆರಾಧನೆಯನ್ನು ಮಾಡ್ತಾರೆ, ದುರ್ಗಾದೇವಿಯ ಆರಾಧನೆ ಒಂಬತ್ತು ದಿನಗಳ ಕಾಲ ಮಾಡ್ತಾರೆ. ಹೀಗೆ ಕೆಲವೊಂದು ಕಡೆ ಅವರವರ ಸಂಪ್ರದಾಯಕ್ಕೆ ತಕ್ಕ ಹಾಗೆ ಆರಾಧನೆಯನ್ನು ಮಾಡ್ತಾ ಹೋಗ್ತಾರೆ. ಆಮೇಲೆ ಕನ್ನಿಕಾ ಪೂಜೆಯನ್ನು ಮಾಡ್ತಾರೆ, ಕುಮಾರಿಕಾ ಪೂಜೆ ಅಂತ ಕರೀತಾರೆ. ಕೆಲವೊಂದು ಕಡೆ ಎಂಟು ವರ್ಷದಿಂದ ಹತ್ತು ವರ್ಷದ ಒಳಗಿನ ಹೆಣ್ಣು ಮಕ್ಕಳನ್ನು ಕರೆದು ಕಾಲು ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಬಳೆ ಇದೆಲ್ಲನೂ ಕೊಡ್ತಾರೆ. ಮಂಗಳ ದ್ರವ್ಯಗಳು ಅಂದರೆ ಮಕ್ಕಳಿಗೆ ಇಷ್ಟ ಆಗುವಂತಹ ರಬ್ಬರ್ ಬ್ಯಾಂಡ್ಗಳು, ಕ್ಲಿಪ್ಗಳು, ಆಮೇಲೆ ಈ ಥರ ಕುಂಕುಮ, ಅರಿಶಿನ ಇದನ್ನೆಲ್ಲ ಇಟ್ಬಿಟ್ಟು ಮೆಹಂದಿ ಕೋನು ಎಲ್ಲವನ್ನ ಇಟ್ಟು ಬಟ್ಟೆ ಸಹಿತ ಕುಮಾರಿಕಾ ಪೂಜೆಯನ್ನು ಮಾಡಿಬಿಟ್ಟು ಅವರಿಗೆ ಕೊಡ್ತಾರೆ. ಈ ಥರ ಕನ್ಯಕಾ ಪೂಜೆಯನ್ನು ಸಹ ಮಾಡ್ತಾರೆ. ಒಂಬತ್ತು ದಿನಗಳು ಮಾಡ್ತಾರೆ. ಆಗದೇ ಇದ್ದರೆ ಹೇಳಿದ್ನಲ್ಲ, ಏಳು ದಿನ, ಐದು ದಿನ, ಮೂರು ದಿನ ಈ ಥರನೂ ಕುಮಾರಿಕಾ ಮುತ್ತೈದೆಯರ ಪೂಜೆಯನ್ನು ಮಾಡ್ತಾರೆ. ಕೆಲವೊಂದು ಕಡೆ ಐದು ವರ್ಷದ ಮೇಲ್ಪಟ್ಟ ಮಕ್ಕಳಿಗೂ ಮಾಡ್ತಾರೆ, ಕೆಲವೊಂದು ಕಡೆ ಎಂಟು ವರ್ಷದ ಮೇಲ್ಪಟ್ಟ ಮಕ್ಕಳಿಗೂ ಮಾಡ್ತಾರೆ. ಅಂದರೆ ಐದು ವರ್ಷ ತುಂಬಿರಬೇಕು, ಅಂಥ ಮಕ್ಕಳಿಗೆ ಪೂಜೆಯನ್ನು ಮಾಡ್ಬೋದು ಅಂತ ಹೇಳ್ತಾರೆ. ಇನ್ನು ಹೇಳಿದೆ ಕೆಲವು ಕಡೆ ದೇವಿಯ ಆರಾಧನೆಯನ್ನು ಮಾಡ್ತಾರೆ ಅಂತ. ನವರಾತ್ರಿಯಲ್ಲಿ ನವದುರ್ಗೆಯರ ಆರಾಧನೆಯನ್ನು ಮಾಡ್ತಾರೆ. ಒಂದೊಂದು ದಿನ ಒಂದೊಂದು ದೇವಿಯ ಅವತಾರವನ್ನು ಪೂಜೆ ಮಾಡ್ತಾರೆ. ಈಗ ಕೆಲವೊಂದು ಕಡೆ ದೇವಿಯ ದೇವಸ್ಥಾನಗಳಲ್ಲಿ ಒಂದೊಂದು ದಿನ ಒಂದೊಂದು ಅಲಂಕಾರವನ್ನು ಮಾಡ್ತಾರೆ ದೇವಿಗೆ. ಅದೇ ಥರನೇ ದುರ್ಗಾದೇವಿಯ ಆರಾಧನೆಯನ್ನು ತುಂಬ ವಿಶೇಷವಾಗಿ ಹೇಳಿದ್ದಾರೆ. ದುರ್ಗಾದೇವಿಯ ಆರಾಧನೆಯಿಂದ ಎಲ್ಲ ಕಷ್ಟಗಳು, ಸಕಲ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ದುರ್ಗಾದೇವಿಯ ಸ್ತೋತ್ರ ಪಾರಾಯಣವನ್ನು ಮಾಡೋದು ಅಥವಾ ದುರ್ಗಾ ಸುಳಾದಿನ ಹೇಳೋದಂತೂ ವಿಶೇಷ ಫಲ ಇದೆ ಅಂತ ಹೇಳ್ತಾರೆ. ಪ್ರತಿನಿತ್ಯ ಬೆಳಗ್ಗೆ ಅಥವಾ ಸಾಯಂಕಾಲ ಯಾವಾಗಲಾದರೂ ಪರವಾಗಿಲ್ಲ, ದೀಪ ಹಚ್ಚಿದ ಮೇಲೆ ಗೋಧೂಳಿ ಸಮಯದಲ್ಲೂ ಸಹ ಹೇಳ್ಕೊಬೋದು. ದುರ್ಗಾ ಸುಳಾದಿಯನ್ನು ತಪ್ಪದೆ ಎಲ್ಲರೂ ಹೇಳ್ಕೊಳ್ರಿ ಸ್ನೇಹಿತರೆ, ತುಂಬ ಒಳ್ಳೆಯ ಫಲ ಇದೆ ಅದರಿಂದ. ಹೀಗೆ ಒಂದೊಂದು ದಿನ ಒಂದೊಂದು ದೇವಿಯ ಆರಾಧನೆಯನ್ನು ಮಾಡಿ ಅದೇ ಥರ ಪ್ರಸಾದಗಳನ್ನು ಮಾಡಿ ನೈವೇದ್ಯ ಮಾಡ್ತಾರೆ. ಈಗ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಹೀಗೆ ನವದುರ್ಗೆಯರ ಆರಾಧನೆಯನ್ನು ಮಾಡೋದು ತುಂಬ ವಿಶೇಷತೆ ಇದೆ. ನಿಮ್ಮ ನಿಮ್ಮ ಮನೆಗಳಲ್ಲಿ ಹೇಗೆ ಪದ್ಧತಿ ಇದೆಯೋ ಅದೇ ಥರ ಆಚರಣೆಯನ್ನು ಮಾಡಿರಿ. ಅಂದರೆ ಕೆಲವೊಬ್ಬರು ವೆಂಕಟೇಶ ದೇವರ ಆರಾಧನೆಯನ್ನು ಮಾಡ್ತಾರೆ, ಕೆಲವೊಬ್ಬರು ದುರ್ಗಾದೇವಿಯ ಆರಾಧನೆಯನ್ನು ಮಾಡ್ತಾರೆ, ಕೆಲವರು ದೀಪಗಳನ್ನು ಹಚ್ಚಿಡ್ತಾರೆ ದುರ್ಗಾದೇವಿ ಹೆಸರಲ್ಲಿ. ಹೀಗೆ ಲಕ್ಷ್ಮಿಯ ಸನ್ನಿಧಾನ ದುರ್ಗಾದೇವಿಯಲ್ಲಿ ಇರುತ್ತೆ. ಆದ ಕಾರಣ ನಾವು ಲಕ್ಷ್ಮಿಯ ಫೋಟೋ ಇಟ್ಕೊಂಡು ಸಹ ಪೂಜೆಯನ್ನು ಮಾಡ್ಬೋದು. ಬರೀ ಇನ್ನು ಕೆಲವು ಕಡೆ ಗೊಂಬೆಗಳನ್ನು ಕೂಡಿಸ್ತಾರೆ. ಅವರವರ ಸಂಪ್ರದಾಯದಲ್ಲಿ ಇದ್ದರೆ ಮನೆತನದವರು ಕೂಡಿಸ್ತಾ ಬಂದಿರ್ತಾರೆ, ಅವ್ರ ಮನೆಗಳಲ್ಲಿ ಗೊಂಬೆಗಳಿರುತ್ತೆ. ಹಾಗಾಗಿ ಬೊಂಬೆ ಕೂಡಿಸುವ ಸಂಪ್ರದಾಯ ನಾವು ಈ ಕಡೆ ಬೆಂಗಳೂರು, ಮೈಸೂರು ಮೈಸೂರು ಕಡೆ ಎಲ್ಲ ತುಂಬ ನೋಡ್ತೀವಿ. ಇದ್ದವರು ಅವರು ಕೆಲವೊಬ್ಬರು ಪಾಡ್ಯದಿಂದ ಕೂಡಿಸ್ತಾರೆ ಒಂಬತ್ತು ದಿನಗಳ ಕಾಲ, ಕೆಲವೊಬ್ಬರು ಮೂಲ ನಕ್ಷತ್ರದಿಂದ ಕೂಡಿಸ್ತಾರೆ. ಹೀಗೆ ಐದು ದಿನ ಮೂರು ದಿನ ಅವ್ರವ್ರ ಮನೆಯಲ್ಲಿ ಹೇಗೆ ಪದ್ಧತಿ ಇದೆಯೋ ಅದೇ ಥರ ಬೊಂಬೆಗಳನ್ನು ಕೂಡಿಸ್ತಾರೆ. ಅದಕ್ಕೆ ಕಳಸ ಇಟ್ಟು ಬೊಂಬೆಯನ್ನು ಕೂಡಿಸ್ತಾರೆ ಸ್ನೇಹಿತರೆ. ಸ್ಟೆಪ್ಗಳನ್ನು ಹಾಕ್ಕೊಂಡು ಮನೆಯಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಅಮ್ಮನ ಮನೆಯಲ್ಲಿತ್ತು, ನಾನು ಅದೊಂಥರ ಖುಷಿಯಾಗುತ್ತೆ ಬೊಂಬೆಗಳನ್ನು ಕೂಡಿಸೋದಕ್ಕೆ. ಪಟ್ಟದ ಬೊಂಬೆಗಳು ಅಂತ ಎರಡು ಇರ್ತವೆ ಕಟ್ಟಿಗೆದು, ಅದು ಈಗ ಸಿಗೋಲ್ಲ ಸ್ನೇಹಿತರೆ. ನಮ್ಮಮ್ಮನ ಮನೆಯಲ್ಲಿ ಈ ಸಲ ಯಾವಾಗಾದರೂ ಹೋದಾಗ ತೋರಿಸ್ತೀನಿ. ತುಂಬ ದೊಡ್ಡ ದೊಡ್ಡದಾದಂಥ ಪಟ್ಟದ ಬೊಂಬೆ, ಒಂದು ಗಂಡು ಬೊಂಬೆ, ಒಂದು ಹೆಣ್ಣು ಬೊಂಬೆ, ಎರಡು. ಅದು ಮುಖ್ಯವಾಗಿ ಮೇಲ್ ಕೂಡಿಸೋದು. ಆಮೇಲೆ ಮಿಕ್ಕಿದಾದಂತಹ ಎಲ್ಲ ಬೊಂಬೆಗಳನ್ನು ಕೂಡಿಸ್ಬಿಟ್ಟು ಒಂದು ಕಡೆ ತಿರುಪತಿ ಬೆಟ್ಟವನ್ನು ಮಾಡ್ತಾಯಿದ್ದೆ ನಾನು. ಮರಳೆಲ್ಲ ಹಾಕಿಬಿಟ್ಟು ಅಲ್ಲಿ ಸ್ವಲ್ಪ ರಾಗಿ ಎಲ್ಲ ಹಾಕಿ ಮೊಳಕೆ ಬಂದ ಮೇಲೆ ಅಲ್ಲಿ ನೀವು ವೆಂಕಟೇಶ ದೇವರ ಫೋಟೋ ಏನಾದರೂ ವಿಗ್ರಹ ಇದ್ದರೆ ಇಟ್ಬಿಟ್ಟು ಅಲ್ಲಿ ಪೂಜೆಯನ್ನು ಮಾಡೋದು, ಇದು ಬೆಟ್ಟ ಅಂತ ಹೇಳಿ. ಹೀಗೆ ತುಂಬ ವಿಧವಾಗಿ ಪೂಜೆಗಳನ್ನು ಮಾಡ್ತಾರೆ. ಕಳಸವನ್ನಂತೂ ಕಂಪಲ್ಸರಿ ಕೂಡಿಸ್ಲೇಬೇಕು. ದಿನನಿತ್ಯ ಬೊಂಬೆಗಳಿಗೆ ನೈವೇದ್ಯ ಆಗಬೇಕು. ಎಲ್ಲ ದೇವರ ಸನ್ನಿಧಾನ ಅಲ್ಲಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಮಕ್ಕಳುಗಳನ್ನು ಕರೆದು ದಿನನಿತ್ಯ ಏನಾದರೂ ಸಿಹಿಯನ್ನು ಮಾಡಿ ಮಕ್ಕಳಿಗೆಲ್ಲ ಕೊಟ್ಟು ಕಳಿಸೋದು, ಈ ಥರ ಪದ್ಧತಿ ಇರುತ್ತೆ. ಪದ್ಧತಿ ಇರೋರು ಮಾತ್ರ ಬೊಂಬೆಗಳನ್ನು ಕೂಡಿಸ್ತಾರೆ. ಹೀಗೆ ಬೊಂಬೆಗಳನ್ನು ಕೂಡಿಸೋದು ತುಂಬ ಒಂದು ವಿಶೇಷತೆ ಅಂತ ಹೇಳ್ತೀನಿ ಈ ಒಂದು ನವರಾತ್ರಿಯಲ್ಲಿ. ಇನ್ನು ಮುಖ್ಯವಾಗಿ ದೀಪಾರಾಧನೆ, ಘಟಸ್ಥಾಪನೆ ಅಂತ ಅಂತೀವಿ, ದೀಪಸ್ಥಾಪನೆ ಅಂತ ಸಹ ಅಂತೀವಿ. ಇದಕ್ಕೂ ತುಂಬ ಕಮೆಂಟ್ಸ್ ಬರ್ತಾ ಇದೆ ನನಗೆ. ದೀಪಸ್ಥಾಪನೆ ಬಗ್ಗೆ ಹೋದ ವರ್ಷ ಆ ಕಡೆ ವರ್ಷ ತುಂಬ ಹೇಳ್ಬಿಟ್ಟಿದ್ದೀನಿ ಸ್ನೇಹಿತರೆ. ತುಂಬ ಡೀಟೇಲಾಗಿ ನಿಮಗೆ ತೋರಿಸಿ ಹೇಳಿದ್ದೀನಿ, ಯಾವ ಥರ ದೀಪಗಳನ್ನು ತಗೋಬೇಕು, ಹೇಗೆ ಬತ್ತಿಗಳನ್ನು ಏರಿಸ್ಬೇಕು ಎಲ್ಲವನ್ನು ಹೇಳಿದ್ದೀನಿ.
ಈ ವರ್ಷವೂ ಸಾಧ್ಯವಾದರೆ ನಾನು ಹಬ್ಬವನ್ನು ಮಾಡ್ತೀವಲ್ವ, ನಮ್ಮ ಮನೇಲೂ ದೀಪ ಹಾಕೋ ಪದ್ಧತಿ ಇದೆ ಮೂಲ ನಕ್ಷತ್ರದಿಂದ. ಆವಾಗ ನಾನು ನನ್ನ ಕೆಲಸ ಮಾಡ್ಕೊತ ಮಾಡ್ಕೊತ ನಿಮಗೂ ತೋರಿಸ್ದಂಗೆ ಆಗುತ್ತೆ. ಸಾಧ್ಯ ಆದರೆ ವೀಡಿಯೋವನ್ನು ಮಾಡ್ತೀನಂತೆ. ಹಾಗೆ ದೀಪ ಸ್ಥಾಪನೆ, ಕೆಲವೊಬ್ಬರ ಮನೆಗಳಲ್ಲಿ ಒಂಬತ್ತು ದಿವಸನೂ ದೀಪವನ್ನು ಹಾಕ್ತಾರೆ, ಅಖಂಡ ದೀಪ. ಕೆಲವರು ಬರೀ ಒಂದು ತುಪ್ಪದ ದೀಪವನ್ನು ಹಾಕ್ತಾರೆ, ಕೆಲವರು ಎಣ್ಣೆದು ತುಪ್ಪದ್ದು ಎರಡೂ ಸಹ ಹಾಕ್ತಾರೆ. ಅವ್ರವ್ರ ಮನೆಗೆ ಪದ್ಧತಿಗೆ ಬಿಟ್ಟಿದ್ದು ಸ್ನೇಹಿತರೆ. ಹಾಗಾಗಿ ಅಖಂಡ ದೀಪ ಅನ್ನೋದ್ರ ಬಗ್ಗೆ ತುಂಬ ಜನ ನನಗೆ ಕಮೆಂಟ್ ಹಾಕಿದ್ರಿ, ದಿನನಿತ್ಯ ಹಚ್ಚಬೇಕಾ ಅಖಂಡ ದೀಪ ಅಂತ. ಅಖಂಡ ದೀಪ ಮನೆಗಳಲ್ಲಿ ದಿನನಿತ್ಯ ಹಚ್ಚುವಂಥದ್ದು ಅಂತ ನಾನೇನು ನೋಡಿಲ್ಲ. ಯಾಕೆ ಅಂತಂದರೆ ನಾವೆಲ್ಲೋ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ, ಊರುಗಳಿಗೆ ಹೋಗ್ತಾ ಇರ್ತೀವಿ, ಹೀಗೆ ಅನಾನುಕೂಲಗಳಿದ್ದಾಗ ತುಂಬ ಕಷ್ಟ ಆಗುತ್ತೆ. ಒಂದು ಸ್ವಲ್ಪ ದಿನ ಮಾಡೋದು, ಬಿಟ್ಬಿಡೋದು, ಅದೇನೋ ಶಾಂತಿ ಆಗೋದು, ಅದಕ್ಕಿನ್ನೇನೋ ಆಗೋದು, ಮನಸ್ಸಿಗೆ ಸಮಾಧಾನ ಇಲ್ಲದೆ ಇರೋ ಥರ ಆಗೋದು, ಹೀಗೆಲ್ಲ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಅಖಂಡ ದೀಪ ಅಂತ ಒಂದು ಹಚ್ಚಿಟ್ರೆ ಒಳ್ಳೆಯದೇನೆ, ಇಲ್ಲ ಅಂತ ಏನೋ ಇಲ್ಲ, ತಪ್ಪು ಅಂತಿಲ್ಲ, ಖಂಡಿತವಾಗಿ ಮನೆಗೆ ಒಳ್ಳೆಯದು ಅಖಂಡ ದೀಪ ಇರೋದ್ರಿಂದ. ಆದರೆ ಮನೆಯಲ್ಲಿ ಯಾರಾದರೂ ಒಬ್ಬರು ಅದನ್ನು ನೋಡ್ತಾ ಇರಬೇಕು, ಸ್ವಲ್ಪ ಆದಷ್ಟು ಮಡಿ ಮೈಲಿಗೆ ಆಚಾರ ವಿಚಾರಗಳನ್ನು ಮಾಡ್ತಾ ಇರಬೇಕು. ಈಗ ಏನೇನೋ ತಿಂದ್ಬಿಟ್ಟು ದೀಪಗಳನ್ನು ಹಾಕೋದು ಇದೆಲ್ಲ ಶುದ್ಧಿ ಅಲ್ಲ ಅಂತ ನಾನು ಹೇಳ್ತೀನಿ. ಅದು ಕೆಲವೊಂದು ವಿಷಯಗಳನ್ನು ನಾನು ತುಂಬ ಡೀಪಾಗಿ ಹೇಳೋದಕ್ಕೆ ಹೋಗೋದಿಲ್ಲ. ತುಂಬ ಜನ ಕೆಲವೊಂದು ವಿಷಯಕ್ಕೆ ಕಮೆಂಟ್ ಹಾಕ್ತಾ ಇದ್ದಾರೆ, ನಾವು ಯಾಕೆ ಪೂಜೆ ಮಾಡಬಾರ್ದು, ಬರೀ ನೀವು ಮುತ್ತೈದೆಯರಿಗಷ್ಟೇ ಹೇಳ್ತೀರಾ ಹಾಗೆ ಅಂತೆಲ್ಲ ಕೇಳ್ತಾರೆ. ಕೆಲವೊಂದು ವಿಷಯ ಅದು ನಿಮ್ಮ ಮನಸ್ಸಿಗೂ ನೋವಾಗುತ್ತೆ, ನಮಗೂ ನೋವಾಗುತ್ತೆ ಹೇಳೋವಾಗ. ಹಾಗಾಗಿ ಸೂಕ್ಷ್ಮದ ವಿಷಯಗಳು ಅಂತ ಕರಿತೀವಿ ಅದನ್ನು. ಅದನ್ನು ನೀವು ತುಂಬ ಅದನ್ನೆಲ್ಲ ಡೀಟೇಲಾಗಿ ಕೇಳೋದಕ್ಕೆ ಹೋಗಬಾರ್ದು, ನಾವು ಹೇಳೋದಕ್ಕೆ ಹೋಗಬಾರ್ದು ಸ್ನೇಹಿತರೆ. ನಿಮಗೆ ಧರ್ಮ ಸೂಕ್ಷ್ಮಗಳು ಗೊತ್ತಿರುತ್ತೆ. ಈಗ ನೀವು ವಯಸ್ಸಿನಲ್ಲಿ ನನಗಿಂತ ಹಿರಿಯರಿರ್ಬೋದು ಅಥವಾ ಕಿರಿಯರಿರ್ಬೋದು, ಮನೆಯಲ್ಲಿ ನೋಡ್ತಾ ಇರ್ಬೋದು ನೀವು ಸಂಪ್ರದಾಯಗಳನ್ನು. ಧರ್ಮ ಸೂಕ್ಷ್ಮಗಳು ಅಂತ ಕೆಲವೊಂದಿರುತ್ತೆ, ಅದನ್ನೆಲ್ಲ ನಾವು ಬಿಡಿಸಿ ಹೇಳೋದಕ್ಕೆ ಆಗೋದಿಲ್ಲ ಈ ಒಂದು. ಹಾಗಾಗಿ ಅದು ಕೆಲವೊಬ್ಬರಿಗೆ ಹರ್ಟ್ ಆಗುತ್ತೆ, ನೋವು ಆಗುತ್ತೆ, ಅದರಿಂದ ಬೇಸರ ಆಗುತ್ತೆ. ಅಯ್ಯೋ ಹೀಗೆ ಮಾಡಬೇಕಾ, ಹೀಗೆ ಮಾಡಬಾರ್ದಾ, ನಾವು ಇದನ್ನೆಲ್ಲ ಮಾಡಬಾರ್ದಾ ಅಂತ ಮತ್ತೆ ಅದಕ್ಕೆ ಇನ್ನೊಂದಷ್ಟು ಪ್ರಶ್ನೆಗಳು ಹುಟ್ಕೊಳ್ಳುತ್ತೆ. ಅದನ್ನು ನಾವು ಮತ್ತೆ ಅದನ್ನೇನೋ ಹೇಳೋದಕ್ಕೆ ಹೋಗೋದು, ಅದು ಇನ್ನೇನೋ ಆಗೋದು, ಇದೆಲ್ಲ ನನಗೆ ಇಷ್ಟ ಆಗಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಕೆಲವೊಂದು ವಿಷಯನ ಮಾತ್ರ ದಯವಿಟ್ಟು ಕೇಳೋದಕ್ಕೆ ಹೋಗಬೇಡ್ರಿ. ದೀಪಾರಾಧನೆ ಬಗ್ಗೆ ಹೇಳ್ತಾ ಇದೆ. ಹೀಗೆ ಕೆಲವೊಬ್ಬರು ಮನೆಗಳಲ್ಲಿ ತುಪ್ಪದ್ದು ಎಣ್ಣೆದು ಹಾಕ್ತಾರೆ, ಕೆಲವೊಬ್ಬರು ಮನೆಗಳಲ್ಲಿ ಎರಡೂ ದೀಪಗಳು ಇರುತ್ತೆ. ನಮ್ಮ ಮನೆಯಲ್ಲಿ ತುಪ್ಪ ಎಣ್ಣೆ ಎರಡೂ ದೀಪನೂ ಇದೆ, ಅಖಂಡ ದೀಪ. ಅದು ಮೂರು ದಿನ ಇದೆ ನಮ್ಮ ಮನೆಯಲ್ಲಿ, ಮೂರು ದಿನ ಅಥವಾ ನಾಲ್ಕು ದಿನ, ಅಂದರೆ ಮೂಲ ನಕ್ಷತ್ರದಿಂದ ಹಾಕ್ತೀವಿ. ಕೆಲವೊಬ್ಬರು ಮನೆಗಳಲ್ಲಿ ಮೂಲ ನಕ್ಷತ್ರದಿಂದ ಕೊನೆಗೆ ವಿಜಯದಶಮಿ ತನಕನೂ ಹಾಕ್ತಾರೆ. ಹೀಗೆ ಕೆಲವೊಬ್ಬರು ಐದು ದಿನ, ಕೆಲವೊಬ್ಬರು ಏಳು ದಿನ, ಅವ್ರವ್ರ ಮನೆ ಪದ್ಧತಿ ಪ್ರಕಾರ ದೀಪಗಳನ್ನು ಹಾಕ್ತಾರೆ. ಅಖಂಡ ದೀಪ ಅಂತ ಕರೀತಾರೆ. ಅದಕ್ಕೆ ಪೂಜೆಯನ್ನು ಮಾಡಬೇಕು. ದೀಪಕ್ಕೇನೆ ಗೆಜ್ಜೆ ವಸ್ತ್ರ ಹೂವು ಏರಿಸಿ ಪೂಜೆ ಮಾಡಬೇಕು. ಒಂದು ಸಲ ನಾವು ದೀಪವನ್ನು ಹಚ್ಚಿ ಮಂತ್ರ ಸ್ಥಾಪನೆಯನ್ನು ಮಾಡಿದ್ದೀವಿ ಅಂತಂದರೆ ಯಾವುದೇ ಕಾರಣಕ್ಕೂ ದೀಪವನ್ನು ಕದಲಿಸಲಿಕ್ಕೆ ಹೋಗಬಾರ್ದು. ನಿಮಗೆ ದೀಪದ ಬಗ್ಗೆ ವಿಡಿಯೋ ಲಿಂಕನ್ನು ಶೇರ್ ಮಾಡ್ತೀನಂತೆ, ನೀವು ನೋಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ.
ಹೀಗೆ ನಾನಾ ರೀತಿಯಲ್ಲಿ ನಾವು ನವರಾತ್ರಿಯಲ್ಲಿ ಆಚರಣೆಯನ್ನು ಮಾಡ್ತೀವಿ. ಇನ್ನು ಕೆಲವೊಬ್ಬರು ಘಟ್ಟಕ್ಕೆ ಹಾಕೋದು ಅಂತ ಹೇಳ್ತಾರೆ. ದೊಡ್ಡ ದೇವರನ್ನು ಘಟ್ಟಕ್ಕೆ ಹಾಕೋದು ಅಂದರೆ ಅಂದರೆ ದೊಡ್ಡ ದೇವರನ್ನು ಕಟ್ಟಿ ಇಟ್ಬಿಟ್ಟಿರ್ತಾರೆ, ಈ ಇಟ್ಟಿರ್ತಾರೆ ಅಂದರೆ ಯಾರೂ ಅದನ್ನು ಮುಟ್ಟಬಾರ್ದು, ಮಡಿ ದೇವರು ಅಂತ. ಯಾವಾಗ ತೆಗಿತಾರೆ ಅಂತಂದರೆ ದೊಡ್ಡ ದೊಡ್ಡ ಹಬ್ಬ ಹರಿದಿನಗಳಲ್ಲಿ ತೆಗೆದು ಪೂಜೆಯನ್ನು ಮಾಡಿ ಶಾಲಿಗ್ರಾಮಾದಿಗಳನ್ನು ಪೂಜೆ ಮಾಡಿಬಿಟ್ಟು ಮತ್ತೆ ಮುಚ್ಚಿ ಪೆಟ್ಟಿಗೆಯಲ್ಲಿಟ್ಟು ಮುಚ್ಚಿ ಇಟ್ಬಿಡ್ತಾರೆ ಕಟ್ಬಿಟ್ಟು. ಅದಕ್ಕೇ ಪೆಟ್ಟಿಗೆಗೇ ಮಂಗಳಾರತಿ ಆರತಿ ಈ ಥರ ಎಲ್ಲ ಮಾಡ್ತಾ ಇರ್ತಾರೆ, ದೀಪಗಳನ್ನು ಹಚ್ಚಿಡೋದು. ಹೀಗೆ ಈ ಒಂದು ನವರಾತ್ರಿಯಲ್ಲಿ ಮಾತ್ರ ಆ ಎಲ್ಲ ದೇವರುಗಳನ್ನು ತೆಗೆದು ಒಂದು ಬೆಳ್ಳಿ ತಟ್ಟೆಯಲ್ಲಿ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ದಿನನಿತ್ಯ ಹೂವಿಗೆ ಪೂಜೆಯನ್ನು ಮಾಡೋದು ನವರಾತ್ರಿ ಪೂರ್ತಿ ವಿಜಯದಶಮಿ ತನಕನೂ. ಅದೇ ಹೇಳಿದ್ನಲ್ಲ, ಕೆಲವೊಬ್ಬರು ಮನೆಗಳಲ್ಲಿ ಒಂಬತ್ತು ದಿವಸ ಏಳು ದಿವಸ ಈ ಥರ ಮಾಡ್ತಾ ಇರ್ತಾರೆ. ಕೆಲವು ಸಂಪ್ರದಾಯ ಇರೋರು ದೇವರನ್ನು ಘಟ್ಟಕ್ಕೆ ಹಾಕಿ ಪೂಜೆಯನ್ನು ಮಾಡ್ತಾರೆ. ಈ ಥರ ನಾನಾ ವಿಧವಾಗಿ ಈ ಒಂದು ನವರಾತ್ರಿಯಲ್ಲಿ ಪೂಜೆಗಳನ್ನು ಮಾಡೋದು, ದೇವರ ಆರಾಧನೆಯನ್ನು ಮಾಡೋದು, ಹೀಗೆ ಮಾಡ್ತಾ ಹೋಗೋದು. ಇನ್ನು ದಿನನಿತ್ಯವಾಗಿ ಒಂದೊಂದು ಪೂಜೆ ಯಾವುದಿದೆ ಅಂತ ನಿಮಗೆ ಹೇಳ್ತೀನಂತೆ. ಸರಸ್ವತಿ ಪೂಜೆ ಬಗ್ಗೆನೂ ಕೇಳಿದ್ರಿ, ಅದಕ್ಕೂ ನಾನು ಸಂಕಲ್ಪಪೂರ್ವಕವಾಗಿ ಹೇಳ್ಕೊಡ್ತೀನಿ ಹೇಗೆ ಪೂಜೆ ಮಾಡ್ಕೋಬೇಕು. ಮಕ್ಕಳ ಕಡೆಯಿಂದನೇ ಮಾಡಿಸ್ರಿ ಆದಷ್ಟು ಸರಸ್ವತಿ ಪೂಜೆಯನ್ನು. ನೀವು ಮಾಡೋದಕ್ಕಿಂತ ದೊಡ್ಡವರು ಮಕ್ಕಳು ಮಾಡಿದ್ರೇ ಉತ್ತಮ. ಇನ್ನು ದುರ್ಗಾದೇವಿ ಆರಾಧನೆ ಅಂತ ಹೇಳಿದೆ. ಒಂಬತ್ತು ದಿನಗಳ ಕಾಲ ದುರ್ಗಾ ರಂಗೋಲಿಯನ್ನು ಹಾಕ್ಕೊಳ್ಳೋದು ತುಂಬ ಒಳ್ಳೆಯದು ಸ್ನೇಹಿತರೆ. ನಿಮ್ಗೆ ಈಗಾಗಲೇ ದುರ್ಗಾ ರಂಗೋಲಿ ಹಾಕೋದು ತೋರಿಸ್ಕೊಟ್ಟಿದ್ದೀನಿ, ಪೇಪರಲ್ಲಿ ಹಾಕೋದು ತೋರಿಸಿದ್ದೀನಿ, ಮತ್ತು ಸಾಣೆಕಲ್ ಮೇಲೆ ಹಾಕೋದು ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಯಾವ ಥರ ಪೂಜೆ ಮಾಡಬೇಕು ಅಂತ. ಹಾಗಾಗಿ ಅಂಥ ಒಂದು ರಂಗೋಲಿಯನ್ನು ಈ ಒಂದು ನವರಾತ್ರಿಯಲ್ಲಿ ಹಾಕಿ ಪೂಜೆಯನ್ನು ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಇದು ಹಾಗೆಯೇ ನಿಮಗೆ ಯಾವ ಎಷ್ಟು ದಿನ ಅನುಕೂಲ ಆಗುತ್ತೋ ಅಷ್ಟು ದಿನ ಮಾಡ್ಕೋಬೋದು. ಯಾವತ್ತೂ ಆಗಲೇ ಇಲ್ಲ ನಮಗೆ ಒಂದೇ ದಿನ ಆಗುತ್ತೆ ಅಂತಂದರೆ ಅಟ್ಲೀಸ್ಟ್ ದುರ್ಗಾಷ್ಟಮಿ ದಿವಸನಾದರೂ ಒಂದು ದಿನ ದುರ್ಗಾ ರಂಗೋಲಿಯನ್ನು ಹಾಕ್ಕೊಂಡು, ಸಾಣೆಕಲ್ಲಿಲ್ಲ ಅಂದರೂ ಪರವಾಗಿಲ್ಲ, ನೀವು ದೇವ್ರ ಕಟ್ಟೆ ಅಥವಾ ಮಣೆ ಇದ್ದರೆ ಮಣೆ ಮೇಲೆ ಹಾಕ್ಕೊಂಡು ದೀಪಗಳನ್ನು ಹಚ್ಚಿಟ್ಟು ಎಂಟು ದಿಕ್ಕಿಗೂ ಎಂಟು ದೀಪಗಳನ್ನು ಹಚ್ಚಬೇಕು, ತುಪ್ಪದ ದೀಪ ಹಚ್ಚಿಟ್ಟು ನೈವೇದ್ಯ ಆರತಿ ಮಾಡ್ಕೋಬೋದು ದುರ್ಗಾ ರಂಗೋಲಿಗೆನೆ. ಶ್ರೀಚಕ್ರ ರಂಗೋಲಿಯನ್ನು ಹಾಕೋಬೋದು. ಈ ಥರ ರಂಗೋಲಿಗಳದ್ದು ತುಂಬ ಇದೆ ಸ್ನೇಹಿತರೆ. ಶ್ರೀಚಕ್ರ ರಂಗೋಲಿ ಹಾಕಿ ನೀವು ಒಂಬತ್ತು ದಿನವೂ ಪೂಜೆ ಮಾಡ್ಕೋಬೋದು, ಇಲ್ಲ ಒಂದು ದಿನ ಯಾವ ದುರ್ಗಾಷ್ಟಮಿ ದಿನವೂ ಪೂಜೆಯನ್ನು ಮಾಡ್ಕೋಬೋದು. ಹೀಗೆ ಇನ್ನೂ ತುಂಬ ಇದೆ ಹೇಳೋದು, ಒಂದು ವಿಡಿಯೋದಲ್ಲಿ ಆಗಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಕೆಲವೊಂದನ್ನು ನಾನು ಮುಖ್ಯವಾಗಿ ಹೇಳ್ತಾ ಬರ್ತಾ ಇದ್ದೀನಿ. ಹೀಗೆ ನೀವು ದುರ್ಗಾ ಆರಾಧನೆಯನ್ನು ಮಾಡ್ಕೋಬೋದು, ತುಂಬ ಒಳ್ಳೆಯದು. ನೀವು ಯಾವ ಥರನಾದರೂ ನಿಮ್ಮ ಅನುಕೂಲಕ್ಕೆ ನೋಡಿಕೊಂಡು ನೀವು ಪೂಜೆಗಳನ್ನು ಒಂಬತ್ತು ದಿನಗಳಲ್ಲಿ ಮಾಡ್ಕೋಬೋದು. ಕೆಲವೊಬ್ಬರು ಮನೆಗಳಲ್ಲಿ ಸಮಯ ಇರೋದಿಲ್ಲ, ದೀಪಗಳನ್ನು ಹಾಕ್ತಾ ಇರ್ತಾರೆ, ಅಂಥವ್ರಿಗೆ ಸಮಯ ಆಗೋಲ್ಲ. ನೀವು ಸ್ತೋತ್ರ ಪಾರಾಯಣವನ್ನು ಸಂಜೆ ಹೊತ್ತಲ್ಲಿ ಖಂಡಿತವಾಗಿ ಕೈಕಾಲು ತೊಳ್ಕೊಂಡು ಮುಖ ತೊಳ್ಕೊಂಡು ದೇವ್ರಿಗೆ ದೀಪ ಹಚ್ತಿರಲ್ವ, ಆಮೇಲೆ ಕೂತ್ಕೊಂಡು ಎಷ್ಟು ಬೇಕಾದರೂ ಪಾರಾಯಣವನ್ನು ಮಾಡ್ಕೋಬೋದು. ಪಾರಾಯಣದ ಬಗ್ಗೆನೂ ನಾನು ಮುಂದೆ ಹೇಳ್ತಾ ಹೋಗ್ತೀನಿ, ಯಾವ್ಯಾವ ಸ್ತೋತ್ರಗಳನ್ನು ಹೇಳ್ಕೋಬೇಕು ಅಂತ ಎಲ್ಲನೂ ನಾನು ವೀಡಿಯೋಸ್ ಹಾಕಿದ್ದೀನಿ ಸ್ನೇಹಿತರೆ, ನೀವು ಚೆಕ್ ಮಾಡಿಕೊಂಡ್ರೆ ಸಿಗುತ್ತೆ ಖಂಡಿತವಾಗಿ. ಸಿಕ್ಕಿಲ್ಲ ಅಂದರೆ ನನಗೆ ಹೇಳ್ರಿ, ನಾನು ಲಿಂಕ್ ಶೇರ್ ಮಾಡ್ತೀನಂತೆ.
ಹೀಗೆ ನಾವು ನವರಾತ್ರಿಯನ್ನು ಆಚರಣೆಯನ್ನು ಮಾಡ್ತೀವಿ. ಈಗ ಮುಂದಿನ ವಿಡಿಯೋದಲ್ಲಿ ಇನ್ನೊಂದಷ್ಟು ಪೂಜೆಗಳ ಬಗ್ಗೆ ಹೇಳ್ತೀನಿ. ತುಂಬ ಜನ ಕೇಳ್ತಾಯಿದ್ರಿ ಬನ್ನಿ ಮರದ ಪೂಜೆ ಬಗ್ಗೆ ಹೇಳ್ರಿ ಅಂತ, ಖಂಡಿತವಾಗಿ ಅದನ್ನು ಹೇಳ್ಕೊಡ್ತೀನಿ. ಸಿಂಪಲ್ಲಾಗಿ ಹೇಗೆ ನಾವು ಬನ್ನಿ ಮರಕ್ಕೆ ಹೋಗಿ ಪೂಜೆಯನ್ನು ಮಾಡ್ಕೊಂಬರೋದು ಅಂತ. ಮತ್ತು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿರಿ, ಹೇಳ್ತೀನಂತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹರೇ ಶ್ರೀನಿವಾಸ.